ಬಹಳ ಥಿಂಕಿಂಗ್ ಎಲ್ಲ ಮಾಡಿಲ್ಲ. ಎರಡು ದಿವಸ ತಂದೆ ತಾಯಿ ತಗೊಂಡೋಗಿ ಚೆನ್ನೈಯಲ್ಲಿ ಬಿಟ್ಟೆ. ಮೂರನೇ ದಿವಸ ಇಲ್ಲಿ ಬಂದು ರಾಜೀನಾಮೆ ಕೊಟ್ಟು ಬೆಳಗ್ಗೆ ಬೆಳಗ್ಗೆ ನಾನು ಹೊರಟು ಬಿಟ್ಟೆ. ಆದ್ರೆ ನಾನು ಹೊರಡುವಾಗ ಏನ್ ಮಾಡ್ಲಿಕ್ಕಿದ್ದೀನಿ ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಟೈಮಿಗೆ ಎಲ್ಲರೂ ಸೈಲೆಂಟ್ ಇದ್ರು, ನಡೀತಾ ಇತ್ತು ಎಲ್ಲ, ಇಡೀ ದೇಶನೇ ನೋಡ್ತಾ ಇದೆ, ಏನು ಯಾರಿಗೇನು ಮಾತಿಲ್ಲ, ಸೈಲೆಂಟ್ ಆಗಿದೆ. ಪೊಲಿಟಿಕಲ್ ಪಾರ್ಟಿ ಸೈಲೆಂಟ್ ಆಗಿದೆ, ಸೋಷಿಯಲ್ ಮೂವ್ಮೆಂಟ್ ಸೈಲೆಂಟ್ ಆಗಿದೆ, ಹಿರಿಯರು ಸೈಲೆಂಟ್ ಆಗಿದ್ದಾರೆ. Then ನಾನು ಒಂದು ಸಣ್ಣ ಗ್ರೂಪ್ ನಮ್ಮ ಜೊತೆಗೆ ಜಾಯ್ನ್ ಆಯಿತು. ನಾವು ಎಲ್ಲ ಕಾಲೇಜುಗಳು ಸ್ಟೂಡೆಂಟ್ಸ್ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡಿದ್ವಿ. ಆ ಟೈಮಿಗೆ ಮತ್ತೆ N R C C A ಅಂತ ಒಂದು ತಂದರು. ಇದು ಎರಡು ಏನು ಅಂತ ಅರ್ಥ ಮಾಡಿಸ್ಲಿಕ್ಕೆ ನಮಗೆ ಒಂದು ಅವಕಾಶ ಇತ್ತು. ಸೊ ನಾನು ಅವತ್ತಿಂದ ಸುಮಾರು ಒಂದು ಆರು ತಿಂಗಳು ಯಾವತ್ತು ಒಂದು ದಿವಸ ಕೂಡ ರೆಸ್ಟ್ ಇಲ್ಲದೆ ಎಲ್ಲ ಕಾಲೇಜು, ಇದು ಅವರ ಮನೆ ಇವರ ಮನೆ ಎಲ್ಲ ಹೋಗಿ ಇವರಿಗೆ ಇದು ಏನ್ ವಿಷಯ ಅಂತ ನಾನು ಅರ್ಥ ಮಾಡಿಸೋದೆ ಅರ್ಥ ಮಾಡಿಸೋದೆ ಮಾಡಿ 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 ಒಂದು ದೊಡ್ಡ ಒಂದು ಮೂವ್ಮೆಂಟ್ ಶುರುವಾಯಿತು ಇವರ ವಿರುದ್ಧವಾಗಿ. ಅದು ಫಸ್ಟ್ ಸ್ಟೂಡೆಂಟ್ಸ್ ಇಂದ ಶುರುವಾಯಿತು. ಮುಂದೆ ಹೋದ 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 ನಮ್ಮ ಮುಸ್ಲಿಂ ಸಮುದಾಯದವರು ತಗೊಂಡ್ರು. ಒಂದು ದೊಡ್ಡ ಒಂದು ಮೂವ್ಮೆಂಟ್, ಶಾಹೀನ್ ಬಾಗ್ ಮೂವ್ಮೆಂಟ್ ಎಲ್ಲ ಶುರುವಾಯಿತು, ನಮ್ಮ ಮಂಗಳೂರಲ್ಲೇ ಆಯ್ತು. ಆದ್ರೆ ನನಗೆ ಯಾವತ್ತೂ ಒಂದು ಭಯ ಇತ್ತು, ಇದೆಲ್ಲ ಮಾಡಿದ್ರೆ ಜನರನ್ನು ಬೀದಿಗೆ ತಂದು ಹೋರಾಟ ಮಾಡಿಸಿದ್ರೆ ಇವರು ಈ ರಾಜಕೀಯ ಪಕ್ಷ ಏನಿದ್ದಾರೆ ಇವರಿಗೆ ಬರೀ ವೈಲೆನ್ಸ್ ಮಾತ್ರ ಗೊತ್ತು, ಜನರ ಮೇಲೆ ವೈಲೆನ್ಸ್ ಮಾಡ್ತಾರೆ ಅಂತ ನನಗೊಂದು ಭಯ ಇತ್ತು. ಅಂದ್ರೆ ವೈಲೆನ್ಸ್ ಮಾತ್ರ ಅಲ್ಲ, ಸರ್ಕಾರ ವೈಲೆನ್ಸ್ ಮಾಡಿದ್ರೆ ಕೂಡ ಪರವಾಗಿಲ್ಲ, ಜನರನ್ನು ಜನರ ಮೇಲೆ ಎತ್ತು ಕಟ್ತಾರೆ, ಅವಾಗ ಅವರನ್ನೇ ಹೊಡ್ಕೊಂಡು ಸಾಯುವ ಒಂದು ಪರಿಸ್ಥಿತಿ ತರ್ತಾರೆ ಅಂತ ಭಯ ಇತ್ತು. ಕೊನೆಗೆ ಅವರು ಅದು ಡೆಲ್ಲಿಯಲ್ಲಿ ಮಾಡಿದ್ರು, ಒಂದು ದೊಡ್ಡ ಒಂದು ರಯಟ್ ಅನ್ನು ಡೆಲ್ಲಿಯಲ್ಲಿ ಶುರು ಮಾಡಿದ್ರು, ಕೋಮು ಗಲಭೆಯನ್ನು ಶುರು ಮಾಡಿದ್ರು. ಆ ಟೈಮಿಗೆ ನಾನು ಡಿಸೈಡ್ ಮಾಡಿದೆ, ಈ ಜನರನ್ನು ನಾವು ಹೋರಾಟಕ್ಕೆ ರೋಡಿಗೆ ತಂದ್ರೆ ಅವರಿಗೆ ನಾವು ಪ್ರೊಟೆಕ್ಷನ್ ಕೊಡಕ್ಕಾಗಲ್ಲ, ನಾವು ಅವರಿಗೆ ಅದಕ್ಕೆ ಮುಂಚೆ ರಾಜಕೀಯವಾಗಿ ಇವರನ್ನು ಎದುರಿಸಬೇಕು ಅಂತ ಒಂದು ಮನಸ್ಸಲ್ಲಿ ಇತ್ತು. ಆವಾಗ ನನಗೆ ಕನ್ಫ್ಯೂಷನೇ ಇಲ್ಲ, ದೇಶದಲ್ಲಿ ಒಂದೇ ಪಕ್ಷ ಇದೆ ಇವರನ್ನು ಎದುರಿಸಲಿಕ್ಕೆ, ಅದು ಕಾಂಗ್ರೆಸ್ ಪಕ್ಷ. ಅದರಲ್ಲಿ ಏನು ಎರಡು ಮಾತು ಕನ್ಫ್ಯೂಷನ್ ಏನೂ ಇಲ್ಲ ನನಗೆ. ನನಗೆ ಕೂಡ ಬಹಳ ಹೊರಗಡೆ ಇರುವಾಗ ಬಹಳ ಡೌಟ್ಸ್ ಎಲ್ಲ ಇತ್ತು. ಆದ್ರೆ ಅವರನ್ನು ಎದುರಿಸಬೇಕಾದ್ರೆ ಸೈದ್ಧಾಂತಿಕವಾಗಿ ಯಾರಿಗೆ ಸ್ಟ್ರೈಟ್ ಫಾರ್ವರ್ಡ್ ಥಿಂಕಿಂಗ್ ಇದೆ ಅಂದ್ರೆ ಅದು ಒಂದೇ ಒಂದು ಪಕ್ಷಕ್ಕಿದೆ, ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ನಾನಾಗಿ ಹೋಗಿದೆ ಕಾಂಗ್ರೆಸ್ ಪಕ್ಷ, ನಾನಾಗಿ ಹೋಗಿ ನಾನಾಗಿ ನನ್ನನ್ನು ನೀವು ಸೇರಿಸ್ಕೊಳ್ಳಿ ಅಂತ ಹೇಳಿ ನಾನಾಗಿ ಹೋಗಿ ಜಾಯಿನ್ ಮಾಡಿಕೊಂಡೆ. ಯಾರು ಕರೆದಲ್ಲ ನನಗೆ. ಬಹಳ ಜನ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಬಂದು ಕರೆದ್ರು, ಇಲ್ಲ, ನಾನಾಗಿ ಹೋಗಿದೆ. ಬಟ್ ಯಾವತ್ತು ನಾನು ಹೋಗಿದೆ ಅವತ್ತಿಂದ ನನಗೆ ಆ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವ ಸ್ಥಾನ ಇದೆಲ್ಲ, ಅದು ಇಮ್ಯಾಜಿನ್ ಮಾಡದೇ ಇರುವ ಪೊಸಿಷನ್ಸ್. ತಮಿಳುನಾಡು ಎಲೆಕ್ಷನ್ ಮ್ಯಾನೇಜ್ ಮಾಡೋದು, ಅದು ಮುಗಿದ ತಕ್ಷಣ ಇಮಿಡಿಯೇಟ್ ಕರ್ನಾಟಕ ಎಲೆಕ್ಷನ್ ಮ್ಯಾನೇಜ್ ಮಾಡೋದು, ಅದು ಮುಗಿದ ತಕ್ಷಣ ಇಮಿಡಿಯೇಟ್ ರಾಜಸ್ಥಾನ್ ಎಲೆಕ್ಷನ್, ಮುಗಿದ ತಕ್ಷಣ ಇಮಿಡಿಯೇಟ್ ತೆಲಂಗಾಣ ಎಲೆಕ್ಷನ್, ಮುಗಿದ ತಕ್ಷಣ ಇಮಿಡಿಯೇಟ್ ನ್ಯಾಷನಲ್ ಎಲೆಕ್ಷನ್. ಇನ್ನು ನಾನು ವಾಪಸ್ ಮನೆಗೆ ಹೋಗ್ಲಿಲ್ಲ. ಈ ಮಧ್ಯದಲ್ಲಿ ನೀನು ಹೋಗಿ ಕಾಂಟೆಸ್ಟ್ ಮಾಡು ಅಂತ ಹೇಳಿದ್ರು. ನಾನ್ ಕೇಳಿಲ್ಲ, ಕಾಂಗ್ರೆಸ್ ಪಕ್ಷ ಹೇಳಿದೆ. ಕಾಂಗ್ರೆಸ್ ಪಕ್ಷ ನನ್ನನ್ನು ಕರೆದು ನೀನು ಹೋಗಿ ಕಾಂಟೆಸ್ಟ್ ಮಾಡು ಅಂತ ಹೇಳಿದೆ. ಹದಿನೈದು ದಿವಸ ಮಾತ್ರ ನಾನು ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದೆ. ಹದಿನೈದೇ ಹದಿನೈದು ದಿವಸ ನಾನು ಹೋಗುವಾಗ ನನ್ನ ಬಹಳ ದೊಡ್ಡ ಚಿಂತನೆ ಏನಂದ್ರೆ, ನನ್ನ ಹತ್ರ ಗಾಡಿ ಇಲ್ಲಲ್ಲ, ನಾನು ಕ್ಯಾಂಪೇನ್ ಹೇಗೆ ಮಾಡೋದು ಅಂತ ನನ್ನ ಬಹಳ ದೊಡ್ಡ ಚಿಂತನೆ ಇತ್ತು. ಆದ್ರೆ ನಾನು ಹೋಗಿ ಯಾವತ್ತು ಅಲ್ಲಿ ಕಾಲಿಟ್ಟಿದೆ, ಅವತ್ತಿಂದ ಈ ಪಕ್ಷ ಈ ಎಲೆಕ್ಷನ್ಗೆ ಏನೇನ್ ಮಾಡ್ಬೇಕು ಅವರು ಮಾಡಿದ್ದಾರೆ ಹೊರತು ನಾನೇನೂ ಮಾಡಿಲ್ಲ. ಈ ಪಕ್ಷ ನನಗೆ ನನ್ನ ಎಲೆಕ್ಷನ್ ಮಾಡಿದೆ ಹೊರತುಪಡಿಸಿ ನಾನೇನು ಮಾಡಿಲ್ಲ. ಅದು ಎಲ್ಲದನ್ನೂ ಸೇರಿ ನಿಮ್ಗೆಲ್ಲ ಗೊತ್ತಿದೆ ಎಲೆಕ್ಷನ್ ಅಂದ್ರೆ ಏನೇನ್ ಬರ್ತದೆ ಅಂತ. ಅದನ್ನು ಮಾಡಿ ಇವತ್ತು ತಮಿಳುನಾಡಲ್ಲಿ ಎಲ್ಲರಿಗಿಂತ ಹೆಚ್ಚು ಮೆಜಾರಿಟಿ ನನಗೆ ಕೊಟ್ಟಿದ್ದಾರೆ ಜನ. Five lakh seventy two thousand votes. ಅಂದ್ರೆ ಡಿ ಎಂ ಕೆ ನಮ್ಮ ಅಲಯನ್ಸ್ ಪಾರ್ಟ್ನರ್ ಅವರಿಗಿಂತ ಜಾಸ್ತಿ ಬಂದ್ಬಿಟ್ಟಿದೆ ನನಗೆ. ಅದೊಂದು ಗಾಬರಿ ಆಗಿದೆ ನನಗೆ. ಅವ್ರು ಬೇರೆ ನಮ್ಮ ಬೇರೆ ತರ ನೋಡಿ ಶುರು ಮಾಡ್ಬಿಟ್ಟಿದ್ದಾರೆ. ಸೊ ಇದು ಜನರ ಒಂದು ಪ್ರೀತಿ, ಈ ಪಕ್ಷದ ಒಂದು ಶಕ್ತಿ. ಇದು ಕಾಂಗ್ರೆಸ್ ಪಕ್ಷ ಹೊರತುಪಡಿಸಿ ನನ್ನ ಅಭಿಪ್ರಾಯಕ್ಕೆ ಯಾರು ಅಷ್ಟು ಇನ್ವಾಲ್ವ್ ಆಗಿ ಬರಲ್ಲ. ಎಲ್ಲಿ ಮಂಗಳೂರಿಂದ ಎಷ್ಟು ಜನ ಬಂದರು ಕ್ಯಾಂಪೇನಿಗೆ? ಮಂಗಳೂರಿಂದ ಮೂರ್ನಾಲ್ಕು ಗಾಡಿ ಬಂದ್ಬಿಟ್ಟಿದೆ ಜನ, ರಾಯಚೂರಿಂದ ಒಂದು ಐದಾರು ಗಾಡಿ ಎಲ್ಲ ಬಂದು ಅಲ್ಲಿ ಕ್ಯಾಂಪೇನ್. ಎಲ್ಲರೂ ನಮ್ಮೂರಲ್ಲಿ ಎಲ್ಲ ಕೇಳ್ತಾ ಇದ್ರು, ಏನ್ ಸರ್ ಇದು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ನಿಮಗೆ ಅಂತ. ಅಷ್ಟೊಂದು ಪ್ರೀತಿ, ಅಷ್ಟೊಂದು ಬ್ಲೆಸ್ಸಿಂಗ್, ಅಷ್ಟೊಂದು ಒಳ್ಳೆಯ ಒಂದು ಇದೆ. ಈಗ ನಾನು ಈ ಸಂಸದರಾಗಿ ಆಗಿದೆ. ಇವತ್ತು ಈ ಫೈಟ್ ಏನಿದೆ ನಾವು ಅರ್ಧ ಕಂಪ್ಲೀಟ್ ಮಾಡಿದ್ದೇವೆ. ನಮಗೆ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಈ ಜನರಿಂದ, ದೇಶದಿಂದ ಸಿಕ್ಕಿದೆ. ಎಲ್ಲರಿಗೂ ಒಂದು ಹೋಪ್ ಬಂದಿದೆ. ಈಗ ರಾಹುಲ್ ಗಾಂಧೀಜಿ ಅವರ ಜೊತೆಗೆ ಅವರ ಒಂದು ಹೆಜ್ಜೆಯಲ್ಲಿ ನಡೆಯುವ ಒಂದು ಅವಕಾಶ ನನಗೆ ಸಿಕ್ಕಿದೆ. ಅದರಲ್ಲಿ ಈಗ ಇಡೀ ದೇಶಕ್ಕೆ ಒಂದು ಹೋಪ್ ಬಂದಿದೆ. ಇವತ್ತು ನನ್ನ ನೋಡುವರೆಲ್ಲ ಹೇಳ್ತಾರೆ, ಯಾರ್ಯಾರು ಎಲ್ಲರೂ ಹೇಳ್ತಾರೆ, ಇಪ್ಪತ್ತೊಂಬತ್ತಲ್ಲಿ ನೀವೇ ಬರ್ತೀರಿ ಸರ್. ಐದು ವರ್ಷ ಮುಂಚೆ, ನಾಲ್ಕು ವರ್ಷ ಮುಂಚೆ, ಈವನ್ ನಾಲ್ಕು ವರ್ಷ ಬಿಡಿ, ಆರು ತಿಂಗಳು ಮುಂಚೆ ಕೂಡ ಏನ್ ಸರ್ ರಾಮ ಮಂದಿರ್ ಬಂದ್ರೆ ಎಲ್ಲ ಹೊರ್ಟೋಗ್ತದೆ, ರಾಮ ಮಂದಿರ್ ಮುಂದೆ ಏನ್ ಮಾಡ್ತೀರಿ ನೀವು ಅಂತ ಕೇಳಿದ್ರು ಜನ. ಇವತ್ತು ಅದೇ ರಾಮ ಮಂದಿರ್ ಇರುವ ಫೈಜಾಬಾದ್ ಅಲ್ಲಿ ಬಿಜೆಪಿಯನ್ನು ಸೋಲಿಸಿದ ಮೇಲೆ ಅದು ಒಂದು ದಲಿತ್ ಕ್ಯಾಂಡಿಡೇಟ್ ಜನರಲ್ ಸೀಟಲ್ಲಿ ನಿಂತು ಅವರನ್ನು ಸೋಲಿಸಿದ ಮೇಲೆ ಈಗ ಎಲ್ಲ ಹೊರಟೋಗ್ಬಿಟ್ಟಿದೆ. ಈಗ ಇನ್ಫ್ಯಾಕ್ಟ್ ನಮ್ಮ ಅವಧೇಶ್ ಪ್ರಸಾದ್ ಸಂಸದರು ಅವರೇ, ಅವರನ್ನು ನಾವು ಫಸ್ಟ್ ಡೆಸ್ಕ್ ಅಲ್ಲೇ ಕೂತಿ ಕೂರಿಸಿದೀವಿ, ರಾಹುಲ್ ಗಾಂಧೀಜಿ ಪಕ್ಕದಲ್ಲೇ ಕೂರಿಸಿದೀವಿ. ಯಾಕೆ ಗೊತ್ತಾ? ಇವರಿಗೆ ಒಂದು ಅಭ್ಯಾಸ ಇದೆ, ಬಂದ ತಕ್ಷಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳೋದು. ಈಗ ಅವ್ರು ಜೈ ಶ್ರೀರಾಮ್ ಅಂತ ಹೇಳಿದ್ರೆ ನಮ್ಮ ಅವಧೇಶ್ ಎದ್ದು ನಮಸ್ಕಾರ, ನಾನು ಇಲ್ಲೇ ಇದ್ದೀನಿ, ನಮಸ್ಕಾರ, ನನ್ಗೆ ಧನ್ಯವಾದಗಳು, ಅಯೋಧ್ಯೆ ಇಲ್ಲೇ ಇದೆ, ರಾಮರಿದ್ರೆ ನಾವು ಇಲ್ಲಿದ್ದೀವಿ, ನಮಸ್ಕಾರ ಅಂತ. ಈಗ ಅವ್ರು ಜೈ ಶ್ರೀರಾಮ್ ಕೂಗೋದೇ ಬಿಟ್ಬಿಟ್ಟಿದ್ದಾರೆ ಆಕ್ಚುಲಿ, ಯಾಕಂದ್ರೆ ಇವ್ರು ಯಾವಾಗ ಎದ್ದು ನಿಂತಾರೆ. ಈಗ ಇಡೀ ದೇಶನೇ ನಮ್ಮನ್ನು ನೋಡ್ತಾ ಇದೆ, ಎಲ್ಲರಿಗೂ ಒಂದು ಹೋಪ್ ಬಂದಿದೆ. Minorities, Dalit, S C, S T, M B C, B C, ಈ ದೇಶವನ್ನು ಪ್ರೀತಿ ಮಾಡುವವರು ಎಲ್ಲರಿಗೂ ಒಂದು ಹೋಪ್ ಬಂದ್ಬಿಟ್ಟಿದೆ. ಸೊ ಇನ್ನೂ ಈ ಫೈಟ್ ಬಾಕಿ ಇದೆ. ಇದು ನನ್ನ ಸ್ಟೋರಿ ಇದುವರೆಗೆ. ಈಗ ನಿಮ್ಮ ಸ್ಟೋರಿ. ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದ ಮೇಲೆ ನಾನು ಒಂದೇ ಒಂದು ನಿರ್ಧಾರ ತಗೊಂಡೆ, ನಾನು ಪಕ್ಷದ ಸಂಘಟನೆ ಜೊತೆಗೆ ಕೆಲಸ ಮಾಡ್ತೀನಿ ಅಂತ. ಅದು ನಾನು ಸ್ಪಷ್ಟವಾಗಿ ನನ್ನ ಮನಸ್ಸಲ್ಲಿ ಮಾಡಿರೋ ಒಂದು ನಿರ್ಧಾರ. ಅಂದ್ರೆ ಪಕ್ಷದಲ್ಲಿ ಮೂರು ವಿಷಯ ಇದೆ, ಸೈದ್ಧಾಂತ ಇದೆ, ಪಕ್ಷದ ಸಂಘಟನೆ ಇದೆ, ನಾಯಕತ್ವ ಇದೆ, ಲೀಡರ್ಶಿಪ್. ನಾನು ಸಂಘಟನೆ ಜೊತೆಗೆ ಮಾತ್ರ ಕೆಲಸ ಮಾಡ್ತೀನಿ ಅಂತ ನಾನು ನಿರ್ಧಾರ ನಾನು ತಗೊಂಡಿದ್ದೆ. ಯಾಕಂದ್ರೆ ನಮ್ಮಲ್ಲಿ ಅಲ್ಲಿ ಗ್ಯಾಪ್ ಇರುವುದು ನನಗೆ ಗೊತ್ತಾಯಿತು. ನಾನು ಒಂದು ಹಳ್ಳಿಗೆ ಹೋಗಿ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಒಬ್ಬರನ್ನು ನೋಡ್ಲಿಕ್ಕೆ ಹೋಗಿದೆ. ಆವಾಗ ಬ್ಲಾಕ್ ಪ್ರೆಸಿಡೆಂಟ್ ವೈಫ್ ಇದ್ರು, ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಿಲ್ಲ. ನಾನು ಕೇಳಿದೆ ಎಲ್ಲಿಮ್ಮ ಅವರು ಅಂತ. ಅವರು ಬಹಳ ಒಂದು ವರ್ಸ್ಟ್ ಆಗಿ ಅದೆಲ್ಲೋ ಇಲ್ಲಿ ಕಡೆ ಓಡಾಡ್ತಾ ಇರ್ತದೆ ಅಂತ ಹೇಳಿದ್ರು. ಯಾಕೆ ಅಮ್ಮ ಈ ತರ ಹೇಳ್ತೀಯ ಅಂತ. ಆ ಇಪ್ಪತ್ತು ವರ್ಷದಿಂದ ಬೆಳಿಗ್ಗೆ ಎದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೋಗ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ, ಇರುವ ಕೈಯಲ್ಲಿರುವ ಗದ್ದೆ ಎಲ್ಲದನ್ನು ಮಾರಿ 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 ನಮ್ಮ ಪಾಕೆಟ್ ಅಲ್ಲಿ ಏನಿಲ್ಲ, ಅದೆಲ್ಲದೂ ಎಲ್ಲದೂ ಆ ಕಡೆ ಇರ್ತದೆ ಅಂತ ಹೇಳಿ. ನನಗೆ ಬಹಳ ಒಂದು ಎಂತ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಅನ್ನು ಈ ತರ ಮನೆಯಲ್ಲಿ ಮಾತಾಡ್ತಾರೆ ಅಂತ. Then ಆ ಅಮ್ಮ ನನ್ನ ಹತ್ರ ಬಂದು ಕೇಳಿದರು, ನೀವು ಕಾಂಗ್ರೆಸ್ ಅಂತ ಹೇಳಿದ್ರು. ಹೌದಮ್ಮ, ನಾನು ಕಾಂಗ್ರೆಸ್. ನಿಮಗೆ ಒಂದು ನಾನು ಪ್ರಶ್ನೆ ಕೇಳಲ್ಲ ಅಂತ ಹೇಳಿದ್ರು. ಏನು ಅಂತ. ಇಲ್ಲ, ಡೈಲಿ ಬೆಳಿಗ್ಗೆ ಎದ್ದು ಇವ್ರು ಹೋಗ್ತಾ ಇದ್ದಾರಲ್ಲ, ನೀವು ಒಂದ್ ದಿವಸ ಆದ್ರೂ ಇವ್ರಿಗೆ ಕರಿತೀರಾ ಅಂತ. ನೀವು ಒಂದು ದಿವಸವಾದ್ರು ಇವ್ರಿಗೆ ಕರೀತೀರಾ, ಇಲ್ಲ ಇವ್ರು ಸುಮ್ಮನೆ ಇವರೇ ಹೋಗ್ತಾರಾ ಅಂತ ಒಂದು ಪ್ರಶ್ನೆ ಕೇಳಿದ್ರು ನನಗೆ. ನನಗೆ ಆವಾಗ ಬಹಳ ಹರ್ಟ್ ಆಯ್ತು. ಅಂದ್ರೆ ಈ ಬ್ಲಾಕ್ ಪ್ರೆಸಿಡೆಂಟ್ಗೆ ಅವ್ರ ಮನೆಯವರಿಗೆ ಹೇಳಲಿಕ್ಕೆ ನಮ್ಮ ಪಾರ್ಟಿಯಿಂದ ನನಗೆ ಒಂದು ಕಾಲ್ ಬಂದ್ರೆ ಸಾಕು, ಅವ್ರ ಮನೆಯವ್ರಿಗೆ ಹೇಳ್ಬೋದು, ಇಲ್ಲ ನಮ್ಮ ಪಕ್ಷ ನನ್ನ ಕರೆದದ್ದು ಅಂತ. ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ಮಾತಾಡೋರು ಕರೆಯೋರು ಸ್ವಲ್ಪ ಯಾರು ಇಲ್ಲ ಅಂತ ನನಗೆ ಒಂದು ಅರ್ಥ ಆಯ್ತು.
ಅಂದ್ರೆ ಬ್ಲಾಕ್ ಕೆಳಗಡೆ ಇರುವವರು ಎಲ್ಲ ಕೆಲಸ ಮಾಡ್ತಾರಲ್ಲ, ಅಷ್ಟು ಕಾರ್ಯಕರ್ತರು, ಅಷ್ಟು ನಮ್ಮ ಸಂಘಟನೆಯವರು, ಅವ್ರ ಜೊತೆಗೆ ಒಂದು ಸಂವಾದ ನಡೀತಾ ಇಲ್ಲ ಅಂತ ಒಂದು ಗ್ಯಾಪ್ ಕಂಡು ಬಂತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.